ಗೊತ್ತಾಗ್ತಾ ಇತ್ತು ನನಗೆ ಈತನಲ್ಲಿ ಒಂದು ಕಲಾವಿದನ ಲಕ್ಷಣ ಇದೆ ಅಂತೇಳಿ ಕಣ್ಣಿಟ್ಟಿದ್ದೆ. ಈಗ ಪ್ರತಿಯೊಬ್ಬ ನಿರ್ದೇಶಕನು ಅವ್ರ ಕತೆ ನೋಡಿದಾಗ ಮಾತ್ರ ಅವ್ರು ತೆಗಿಯಕ್ಕೆ ಸಾಧ್ಯ. ಈ ಕತೆ ನಾನು ಇನ್ನೊಬ್ರು ಕೊಟ್ಟರೆ ತೆಗಿಯಕ್ಕೆ ಬರಲ್ಲ. ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗತ್ತೆ ಹೆಂಗ್ ಮೋಲ್ಡ್ ಮಾಡಿದ್ದೀನಿ ಅಂತ. ಒಂದು ಸ್ಯಾಕ್ರಿಫೈಸ್ ಮಾಡುವಂಥ, ಮೋಸ ಹೋಗುವಂಥ ಒಂದು ಹುಡುಗ ಲವ್ ಅಲ್ಲಿ, ಅದನ್ನ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ.
ಇಂಗ್ಲಿಷ್ ಮೀಡಿಯಂ <laughs> ಬಾರೋ, ನಂದೇ ಕನ್ನಡ ಸ್ಟೇಡಿಯಂ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ನನ್ನ ಜೊತೆ ಒಬ್ರು ಗೆಸ್ಟ್ ಇದ್ದಾರೆ, ಪವರ್ಫುಲ್ ಗೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಏನಂತ ಇಂಟ್ರಡಕ್ಷನ್ ಕೊಡ್ಲಿ ಇವ್ರಿಗೆ ನಾನು? ಆ ದುನಿಯಾ ಮೂಲಕ ಎಂಟ್ರಿ ಕೊಡ್ತಾರೆ ಸಿದ್ಧಲಿಂಗವಾಗಿ. ಅದಾದ ನಂತರದಲ್ಲಿ ಸಲಗದಲ್ಲಿ ಎರಡನೇ ಬಾರಿ ವಿಜಯ ಮಾಲೆನ ಹಾಕೊಂಡು ಈಗ ಪವರ್ಫುಲ್ ಭೀಮನಾಗಿ ನಮ್ಮೆಲ್ಲರಿಗೂ ಕೂಡ ಎಂಟರ್ಟೈನ್ ಮಾಡಕ್ಕೆ ರೆಡಿ ಆಗಿರುವಂತ ವಿಜಯ್ ಕುಮಾರ್ ಅಂದ್ರೆ ನಮ್ಮ ವಿಜಯ್ ಸರ್ ಇದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀನಪ್ಪ.
ಎಸ್, ಆ ಭೀಮಾ ಪ್ರಮೋಷನ್ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀರಾ ಅಂತ ಅನ್ಸುತ್ತೆ, ಬಟ್ ಈ ಟೈಮಲ್ಲಿ ನನಗೆ ಸಿಕ್ಕಿದ್ದೀರಾ. ಸೊ ಪ್ರಮೋಷನ್ ಎಲ್ಲ ಹೆಂಗ್ ನಡೀತಾ ಇದೆ ಸರ್?
ತುಂಬಾ ಸೀರಿಯಸ್ ಆಗಿ ನಡೀತಾ ಇದೆ. ಎಲ್ಲೂ ಬಿಡುವಿಲ್ದಿರ ಬೆಳಗ್ಗೆ ಒಂದು ಆರೂವರೆಯಿಂದ ಆಲ್ಮೋಸ್ಟ್ ಸಂಜೆವರೆಗೂ ಇದೇ ಪ್ರಮೋಷನ್ಗೆ ಕೂತಿದ್ದೀವಿ ಎಲ್ಲರೂ.
ಹ್ಮ್ ಸರ್, ಈಗ ದುನಿಯಾ ವಿಜಿ, ಸೊ ಅದಾದ್ಮೇಲೆ ನಾನು ಹೇಳ್ದೆ ಸಲಗ ಮೂಲಕ ಎರಡನೇ ಬಾರಿಗೆ ವಿಜಯ ಮಾಲೆ ಹಾಕೊಂಡ್ರಿ ಅಂತ. ಅಂದ್ರೆ ಆ ಒಂದು ವಿಜಯ್ ಕುಮಾರ್, ಆ ಒಂದು ವಿಜಯ ಮಾಲೆ, ಸೊ ಆ ಒಂದು ಸಲಗ ಆದ್ಮೇಲೆ ಎಷ್ಟರ ಮಟ್ಟಿಗೆ ಟೈಮ್ ತಗೊಂಡು ಸಲಗ ಆದ್ಮೇಲೆ ನೆಕ್ಸ್ಟ್ ಸಿನಿಮಾನು ನಾನೇ ಡೈರೆಕ್ಟ್ ಮಾಡ್ಬೇಕು ಅಂತ ಅನ್ಸಿದ್ ಯಾಕೆ ಸರ್ ಫಸ್ಟ್?
ಆ ಕೆಲವು ಸಬ್ಜೆಕ್ಟ್ಸ್ ನಾವು ನಾವು ಮಾಡಿದಾಗಲೇ ಚಂದ ಅದು. ಅಂದರೆ ಸಲಗ ಮಾಡಿದಾಗ ಒಂದು ಲೆವೆಲ್ಗಾಗಿತ್ತು, ಸರಿ ಭೀಮ ಮಾಡಿದಾಗ ಇನ್ನೊಂದು ಲೆವೆಲ್ ತೊಗೊಂಡೋಗೋಣ, ಅಂದರೆ ಗೆಟಿಂಗ್ ಪ್ರಮೋಟೆಡ್ ಫಾರ್ ನನಗೋಸ್ಕರನೇ, ಅದು ನನಗೆ ಆಸೆ. ಆಮೇಲೆ ಕೆಲವು ಕತೆಗಳು ಈಗ ಪ್ರತಿಯೊಬ್ಬ ನಿರ್ದೇಶಕನು ಅವ್ರ ಕತೆ ನೋಡಿದಾಗ ಮಾತ್ರ ಅವ್ರು ತೆಗಿಯಕ್ಕೆ ಸಾಧ್ಯ. ಈ ಕತೆ ನಾನು ಇನ್ನೊಬ್ರು ಕೊಟ್ಟರೆ ತೆಗಿಯಕ್ಕೆ ಬರಲ್ಲ. ಸೊ ಹಂಗೆ ಅದು. ಆದರೆ ನಿಮ್ಮ ಶರ್ಟ್ ನನಗಾಗಲ್ಲ, ನನ್ನ ಶರ್ಟ್ ನಿಮ್ಗಾಗಲ್ವಲ್ಲ, ಆ ಥರ ಅದು. ಆ ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ನನಗೆ ಈ ಕತೆ ತುಂಬ ಸ್ಟ್ರೈಕ್ ಆಗಿತ್ತು. ಸೊ ಅದು ನನಗೆ ಸ್ಕ್ರೀನ್ ಪ್ಲೇ ಮಾಡಿ ಸ್ಟಾರ್ಟ್ ಮಾಡಿದ್ವಿ.
ಸರ್, ಈ ಕತೆ ಸಲಗ ಆದ್ಮೇಲೆ ಹೊಳ್ದಿದ್ದ ಇಲ್ಲ ಸಲಗ ಟೈಮಲ್ಲಿ ಹೊಳ್ದಿದ್ದ, ಸಲಗಿಂತ ಮುಂಚೆ ಹೊಳ್ದಿದ್ದ, ಹೆಂಗೆ ಅಂತ?
ಸಲಗ ಆದ್ಮೇಲೆ ಸಲಗ ಆದ್ಮೇಲೆ ಉಳಿದಿದ್ದು ಕತೆ ಇದು.
ಸಲಗ
ಹ್ಮ್
ಮತ್ತೊಂದು ಅದೇ ತರ ಒಂದು ಕಲ್ಟ್ ಸಿನಿಮಾ ಕೊಡ್ಬೇಕು ಅಂತ ಅನ್ಸುತ್ತೆ ಸಲಗ ಆದ್ಮೇಲೆ.
ಯಾವಾಗ?
ಸಲಗ ಒಂದು ಕಲ್ಟ್.
ಹೌದೌದೌದು. ಈಗ ಒಂದ್ಸತಿ ಅದು ಅಕ್ಸೆಪ್ಟ್ ಮಾಡ್ಬಿಟ್ಮೇಲೆ ಎಸ್ ಒಂದು ಗ್ರಿಪ್ ಸಿಗತ್ತೆ ನಮ್ಗೆ, ಎಸ್ ನಮ್ಮನ್ನ ಇದ್ರಲ್ಲಿ ಸ್ವೀಕರಿಸಿದ್ದಾರೆ ಅಂದಾಗ ಅದ್ರದ್ದೇ ಇನ್ನೊಂದು ಟ್ರೈ ಮಾಡ್ತಾ ಹೋಗೋದು.
ಸರ್, ಇನ್ನೊಂದು ನಿಮ್ಮ ಡೈರೆಕ್ಷನ್ ಅಲ್ಲಿ ನಾನ್ ಗುರ್ತಿಸಿದ್ದು, ನಾನೆಲ್ಲ ಆಲ್ಮೋಸ್ಟ್ ನಿಮ್ಮ ಫ್ಯಾನ್ಗಳೆಲ್ಲ ಗುರ್ತಿಸಿದ್ದು ಏನು ಅಂತಂದ್ರೆ, ಹೊಸಬ್ರಿಗೆ ಜಾಸ್ತಿ ಅವಕಾಶ ಕೊಡ್ತಾರೆ, ಆ ಹೊಸಬ್ರನ್ನ ತಗೊಂಡ್ಬರ್ತಾರೆ. ಆಮೇಲೆ ಈಗ ಆ ಹೀರೋ ಆಗಿ ಡೈರೆಕ್ಟರ್ ಆಗಿ ನೀವೇ ಮಾಡ್ತಾ ಇದಾರೆ ಅಂತ ಅಂದ್ರೆ ಆಲ್ಮೋಸ್ಟ್ ಕೆಲವರು ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ತಗೋತಾರೆ, ಹೊಸಬ್ರನ್ನ ತಗೋತಾರೆ ಓಕೆ ಅಂತ ಅನ್ಸುತ್ತೆ. ಬಟ್ ಹೊಸಬ್ರಿಗೂ ನೀವು ತಗೊಂಡು ಅವ್ರಿಗೂ ಅಂಥದ್ದೇ ಸ್ಕ್ರೀನ್ ಸ್ಪೇಸ್ ಅನ್ನ ಕೊಟ್ಟು ಹೊಸಬ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದಿದೆಯಾ, ಅದ್ ನಿಜಕ್ಕೂ ದೊಡ್ಡ ಮನ್ಸು ಅಂತಾನೆ ಹೇಳ್ಬೋದು. ಅಂಡ್ ಒಂದಷ್ಟು ಜನ ಆರ್ಟಿಸ್ಟ್ಗಳು ಮಾತಾಡ್ಸ್ತಾ ಇರ್ಬೇಕಾದ್ರೆ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ವಿಜಯ್ ಸರ್ ಸುಮ್ನೆ ಹಿಂಗ್ ನೋಡ್ತಿದ್ದಂಗೆ ಅವ್ನಿಗೆ ಇದೇ ಕ್ಯಾರೆಕ್ಟರ್ ಫಿಕ್ಸ್ ಆಗುತ್ತೆ ಅಂತ ಹೇಳಿ ಮಾಡಿಸ್ತಾರೆ, ಸೊ ನಮಗೆ ಅದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ ಹೇಳ್ತಾರೆ. ಸೊ ಏನಕ್ಕೆ ಸರ್ ಹೊಸಬ್ರನ್ನೇ ತಗೋಬೇಕು, ಯಾಕೆ ಹ್ಯಾಂಡಲ್ ಮಾಡಕ್ ಈಸಿ ಆಗುತ್ತೆ ಅಂತಾನೆ ಹೆಂಗೆ?
ಇಲ್ಲಪ್ಪ, ಹ್ಯಾಂಡಲ್ ಮಾಡೋದು ಆ್ಯಕ್ಚುಲಿ ಕಷ್ಟ ಹೊಸಬ್ರನ್ನ.
ಕಷ್ಟ ಆಗುತ್ತೆ.
ಆ್ಯಕ್ಟಿಂಗ್ ಗೊತ್ತಿಲ್ಲ ಅಂದರೆ ಅವ್ರನ್ನ ಆ ಲೆವೆಲ್ಗೆ ತೊಗೊಂಬರೋದೇ ತುಂಬ ದೊಡ್ಡ ಟಾಸ್ಕು. ಈಗೇನಾಗತ್ತೆ, ಸಮ್ಟೈಮ್ಸ್ ಕೆಲವು ಮೈನ್ ಮೈನ್ ಪಾತ್ರಗಳಲ್ಲಿ ಕೆಲವರು ಥಿಯೇಟ್ರ್ ಅವ್ರಿಗೆ ಫಸ್ಟ್ ನಾನು ಪ್ರಾಮಿನೆನ್ಸ್ ಕೊಡ್ತೀನಿ. ಅದಾದಮೇಲೆ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅನ್ಸುತ್ತೆ, ಅವ್ರು ಎಲ್ಲಿದ್ರು ಪಿಕ್ ಮಾಡಿ ಕರ್ಕೊಂಡು ಹೋಗ್ತೀನಿ. ಅದು ನನ್ನ ಇದು. ಅಂದರೆ ಈಗ ಪಾತ್ರಕ್ಕೆ ಹೋಲ್ಬೇಕಲ್ಲ ಅವರು, ನಾವೇನು ನೋಡಿ ಅನುಭವಿಸಿ ಬರ್ದಿರ್ತೀವಿ, ಅದಕ್ಕೆ ಅವ್ರು ಹೋಲ್ಬೇಕು. ಈಗ ನೀವು ಹೋಲ್ತೀರಾ ಅಂದಾಗ ಎಸ್, ನೀವು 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 ಮಾಡಿ, ನಾನು ಇದನ್ನ ಜೊತೆ ನಿಂತ್ಕೊಂಡ್ಬಿಡ್ತೀನಿ ಅಷ್ಟೇ.
ಓಕೆ ಸರ್, ಈಗ ಈಗ ಫಾರ್ ಎಕ್ಸಾಂಪಲ್ ನನಗೆ ಸರ್, ಈಗ ನನ್ನ ನೋಡ್ತೀರಾ ಯಾವ್ದೋ ಒಂದು ಕ್ಯಾರೆಕ್ಟರ್ ಕರೀತಾರೆ, ನನಗೆ ಆಕ್ಟಿಂಗೇ ಬರಲ್ಲ ಅಂತ ಅಂದಾಗ ನೀವು ನನ್ನನ್ನ ಹೆಂಗೆ ಮೋಲ್ಡ್ ಮಾಡ್ತೀರಾ ಸರ್?
ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗತ್ತೆ ಹೆಂಗ್ ಮೋಲ್ಡ್ ಮಾಡಿದ್ದೀನಿ ಅಂತ.
ಈಗ ನನ್ಗೆ ಸರ್, ಈಗ ನೆಕ್ಸ್ಟ್ ನನಗೇನೋ ಒಂದು ಈ ತರ ಒಂದು ಪಾತ್ರ ಕರೆದ್ರಿ ಅಂತ ನನ್ನ ಹೆಂಗ್ ಮೋಲ್ಡ್ ಮಾಡೋದು?
ಅಮ್ಮ, ನೀವು ನಿಮ್ಮನ್ನ ನೋಡ್ತಿದ್ರೆ ನನಗೆ ಒಂದು ಸ್ಯಾಕ್ರಿಫೈಸ್ ಮಾಡುವಂಥ, ಮೋಸ ಹೋಗುವಂಥ ಒಂದು ಹುಡುಗ ಲವ್ವಲ್ಲಿ, ಅದನ್ನು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ. ಅಂದರೆ you look very handsome, ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ. ನಿಮಗೆ ಮೋಸ ಆದರೆ ಹೆಂಗೆ, ಒಂದು ಹುಡುಗಿ ಮೋಸ ಮಾಡಿದ್ರೆ ಹೆಂಗಿರುತ್ತೆ, ನೀವು ಹೆಂಗೆ ನೊಂದ್ಕೋಬೋದು, ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ ನಿಮ್ಮನ್ನು ನೋಡ್ತಾ ನಾನು.
ಹಾಗಾದ್ರೆ ನೆಕ್ಸ್ಟ್ ಸಿನಿಮಾದಲ್ಲಿ ನನಗೊಂದು ಕ್ಯಾರೆಕ್ಟರ್ ಇರುತ್ತೆ, ಮಿಸ್ ಮಾಡಲ್ಲ ನಾನು ನೀವು ಕರೆದ್ರೆ. ಸರ್, ಈಗ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಅವಾಗಲೇ ಮಾತಾಡ್ತಾ ಇರ್ಬೇಕಾದ್ರೆ, ಅವರು ಸಾಕಷ್ಟು ವರ್ಷಗಳ ಕಾಲ ಅಸೋಸಿಯೇಟ್ ಆಗಿದ್ರು, ಅದರಲ್ಲೂ ಕೂಡ ಸ್ಮಶಾನದಲ್ಲಿ ಅವರು ಆಕ್ಟರ್ ಆಗಿ ಒಂದು ಟರ್ನ್ ಸಿಗುತ್ತೆ ಅವ್ರಿಗೆ. ಹೆಂಗೆ ಸರ್ ಆ ಒಂದು ಟೈಮಲ್ಲಿ ತುಂಬಾ ಜನನ ನೀವು ನೋಡಿದ್ರಂತೆ ಇಲ್ಲ ಆ ವ್ಯಕ್ತಿನೇ ತಗೋಬೇಕು ಅಂತ ಅನ್ಸಿದ್ ಯಾಕೆ?
ಆ, ಅದೊಂದು ಸ್ಟ್ರೈಕ್ ಆಗುತ್ತೆ ಅವನ್ನ ನೋಡಿದ್ರೆ. ಆಮೇಲೆ ಅವ್ನು ತುಂಬ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್ ವೀರು. ತುಂಬ ಹಾರ್ಡ್ ವರ್ಕರ್ ಅಂದರೆ ಅದು ಹೇಳಕ್ಕೆ ಬರಲ್ಲ, ಅಷ್ಟು ಮೈಕೈ ಮುರಿದು ಕೆಲಸ ಮಾಡುವಂಥ ಹುಡುಗ. ನನಗೆ ತುಂಬ ಪ್ರೀತಿ ಪಾತ್ರ. ನನ್ನ ಡೈರೆಕ್ಷನ್ ತಂಡದಲ್ಲಿ ಕೋರ್ ಟೀಮಲ್ಲಿರೋರು ಮಹೇಶು, ವೀರು, ನಮ್ಮ ಆ, ಮೌರ್ಯ ಎಲ್ಲರೂ, ಯಾರನ್ನೂ ಬಿಡಲಿಲ್ಲ, ಎಲ್ಲರನ್ನೂ ಆ್ಯಕ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಸ್ಪೆಷಲಿ ನಮ್ಮ ವೀರನ್ ನೋಡಿದಾಗ ನನ್ಗನ್ನಿಸ್ತು, ಏಯ್ ಇವನ್ ಮಾಡಿದ್ರೇನೆ ಸಖತ್ತಾಗಿರುತ್ತೆ ಅಂತ ಇಮಿಡಿಯೇಟ್ ಕರೆದು ಬಾ ನೀನು ಮಾಡ್ಬಾ, ನಾನು ಇದೀನಿ ನಿನ್ ಜೊತೆಲಿ ಅಂತ ಮಾಡಿಸ್ದೆ ಅದನ್ನು.
ಸರ್, ಈಗ ಸಲಗ ಅಂತ ಬಂದಾಗ ಕೆಂಡ ಅಂತ ಒಂದು ಪಾತ್ರ ಇತ್ತು, ಅವ್ರು ಮಾಡಿದ್ರು, ಹೊಸಬ್ರು ಅವ್ರನ್ನ ಕರ್ಕೊಂಬಂದ್ ಈಗ ಅವ್ರು ಹೀರೋ ಆಗು ಕೂಡ ಸಿನಿಮಾ ಮಾಡ್ಬಿಟ್ರು.
ಹೌದು.
ಸೊ ಈ ಸಿನಿಮಾದಲ್ಲಿ ಒಬ್ಬ ಡ್ರ್ಯಾಗನ್ನೇ ಕರ್ಕೊಂಡ್ ಬಂದ್ಬಿಟ್ಟಿದೀರಾ, ಹೆಂಗೆ ಸರ್ ಅವ್ರನ್ನ ಹುಡುಕಿದ್ ಹೆಂಗೆ ನೀವು? ಆಮೇಲೆ ಅವ್ರಿಗೆ ಇದೇ ಪಾತ್ರ ಕೊಡ್ಬೇಕು ಅಂತ ಅನ್ಸಿದ್ ಹೆಂಗೆ? ಆ ಒಂದು ಹ್ಯೂಜ್ ಮಾಸ್ ಬಾಡಿನ ಇಂಟ್ರೊಡ್ಯೂಸ್ ಮಾಡಿ.
ಈಗ ಅದೇನಾಗತ್ತೆ, ನೋಡಿದ ತಕ್ಷಣ ಸ್ಟ್ರೈಕ್ ಆಗತ್ತೆ ಇವ್ರು ಇಂಥದ್ದು ಮಾಡಬೇಕು ಅನ್ನೋದು. ಆಮೇಲೆ ಮಂಜು ನಮಗೆ ಪಾಪ ಮಾಸ್ತಿಗುಡಿ ಫೈಟ್ ಒಂದರಲ್ಲಿ ಬಂದು ಇಂಟ್ರಡಕ್ಷನ್ ಫೈಟಲ್ಲಿ ಒಂದು ಎರಡು ಒಂದು ಎರಡು ಮೂರು ಕಡೆ ಪಾಪ ಬಂದು ಹೋದಾಗ ನಮಗೆ ಹೊಟ್ಟೆ ಉರಿಯೋದು. ಅಂದರೆ ಪಾಪ ಡೆ ಅವಾಗ ಗೊತ್ತಾಗ್ತಾ ಇತ್ತು ನನಗೆ ಈತನಲ್ಲಿ ಒಂದು ಕಲಾವಿದನ ಲಕ್ಷಣ ಇದೆ ಅಂತೇಳಿ ಕಣ್ಣಿಟ್ಟಿದ್ದೆ. ಸೊ ಹಂಗಾಗಿ ಈ ಕತೆಗೆ ತುಂಬ ಹೋಲ್ತಾ ಇತ್ತದು. ಅವಾಗ ಕರೆದು ಕುಣಿಸಿ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡಿದ್ದು, ನಮ್ಮ ನಿಂಗೆ ಒಂದು ಡ್ರ್ಯಾಗನ್ ಮಂಜು ಅಂತ ಹೆಸರಿಡ್ತೀನಿ ಇರು ಅಂತ ಇಟ್ಬಿಟ್ಟು ಅದನ್ನು ಹಂಗೆ ಸ್ಟಾರ್ಟ್ ಮಾಡಿದ್ದು.
ಓಕೆ, ಅಲ್ಲಿಂದ ಶುರು ಆಯ್ತು.
ಹೌದು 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 ಹೌದು.
ಸರ್, ಈಗ ಡೈರೆಕ್ಷನ್ ಮಾಡ್ತಾ ಇದ್ದೀರಾ. ಸೊ ಫಸ್ಟ್ ದುನಿಯಾಯಿಂದ ತಗೊಂಡ್ರೆ ಸರ್, ಅದಕ್ಕಿಂತ ಮುಂಚೆ ಒಂದಷ್ಟು ಸಿನಿಮಾಗಳು ಮಾಡ್ತೀರಾ, ದುನಿಯಾ ಇನ್ನೊಂದು ನಿಮ್ಗೆ ಆ ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗ್ತೀರಾ, ಒಂದು ಪೀಕ್ ಅಲ್ಲಿ ಇರ್ತೀರಾ ಸರ್. ಆಮೇಲೆ ಸ್ವಲ್ಪ ಗ್ರಾಫ್ ಡೌನ್ ಆಯ್ತು ಅಂತ ಅಂದಾಗ, ಸೊ ಅವಾಗ ಗ್ರಾಫ್ ಒಂದ್ ಕಡೆ ಡೌನ್ ಆಗುತ್ತೆ. ಆಮೇಲೆ ಡೈರೆಕ್ಷನ್ ಮಾಡ್ಬೇಕು ಅಂತ ಮನ್ಸ್ ಮಾಡಿದ್ ಯಾಕೆ? ಆಮೇಲೆ ಸಲಗ ಅಂತ ಸಿನಿಮಾನೇ ಕೊಡ್ಬೇಕು ಅಂತ ಅನ್ಸಿದ್ ಯಾಕೆ?
ಆ ಗ್ರಾಫ್ನ ಎತ್ತೋದಿಕ್ಕೆ.
ಆ ಗ್ರಾಫ್ ಅಲ್ಲಿ ಹೆಂಗಿತ್ತು ಸರ್ ಅವಾಗಿನ ಟೈಮು ಮನಸ್ಸು?
ಫುಲ್ ಲೋ ಆಗ್ಬಿಟ್ಟಿತ್ತು ಅವಾಗ. ಏನಿಲ್ಲಪ್ಪ ಅಂದರೆ ಯೋಚನೆ ಮಾಡ್ತಾ ಬಂದೆ, ಯಾಕೆ ಏನು ನಡೀತಿದೆ, ಏನಾಗ್ತಾ ಇದೆ ಈಗ, ನನ್ನಿಂದ ತಪ್ಪಾಗಿದೆಯಾ, ಇನ್ನೊಬ್ರಿಂದ ತಪ್ಪಾಗಿದೆಯಾ ಅಂತ. ಎಸ್, ನನ್ನಿಂದ ತಪ್ಪಿಲ್ಲ ಅಂದಾಗ, ನಾನು ಸರಿ ಇದ್ದೀನಿ ಅಂದಾಗ ನನ್ನ ಪಾತ್ರ ನಾನು ನಿರ್ವಹಿಸ್ದೆ ನಿರ್ದೇಶಕನಾಗಿ, ಅದು ಕ್ಲಿಕ್ ಆಗೋಯ್ತು.
ಹ್ಮ್ ಹ್ಮ್
ಎಲ್ರಿಗೂ ಒಂದೊಂದು ಅವಕಾಶ ಕೊಡ್ತಾನೆ ದೇವರು.
ಹ್ಮ್
ಆ ಲಾಸ್ಟ್ ಚಾನ್ಸ್ನ ನಾವು ಅಲ್ಲೇ ಕುದ್ದೋ ಹೇಳ್ತೇವೆ, ಕುಗ್ಗಿ ಕೂರಬಾರ್ದು, ಇನ್ನೊಂದು ಟ್ರೈ ಕೊಡಬೇಕು. ಆ ಟ್ರೈಯೇ ಸಕ್ಸಸ್ ಆಗಿರುತ್ತೆ.
ಹ್ಮ್ ಹ್ಮ್ ಸರ್, ಈಗ ಆ, ಒಂದಷ್ಟು ಪಾತ್ರಗಳನ್ನ ನೀವು ನಿರ್ವಹಿಸ್ಕೊಂಡ್ ಬಂದಿದ್ದೀರಾ. ಆ ಇಂಥ ಪಾತ್ರಗಳೇ ನಾನು ಮಾಡ್ತಾ ಇದ್ದೀನಿ ಅಂಡ್ ಶಿವಲಿಂಗ ಅನ್ನೋ ಒಂದು ಕಲ್ಟ್ ಕ್ಯಾರೆಕ್ಟರ್ ಜನ ಇಷ್ಟಪಟ್ಟಿದ್ದಾರೆ. ಮತ್ ಅದೇ ತರ ಇನ್ನೊಂದ್ ಯಾವ್ದೋ ಒಂಥರ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಸಲಗ ಅನ್ನೋ ಒಂದು ಮೈಂಡ್ ಅಲ್ಲಿ ಬಂತ ಇಲ್ಲ ಹೆಂಗೆ ಸಲಗ ಮೈಂಡಿಗೆ ಬಂದಿದ್ದಕ್ಕೆ?
ಇಲ್ಲ, ಸಲಗ ನನ್ನ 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 ಸ್ಟೈಲ್ ಯಾವಾಗಲೂ ತುಂಬ ಕಲ್ಟಾಗಿ ತೆಗಿಯೋದಕ್ಕೆ ಇಷ್ಟ, ಅಂದರೆ ರಿಯಲಿಸ್ಟಿಕ್ ಆಗಿ ತೆಗಿಯೋಕೆ ಇಷ್ಟ.
ಹ್ಮ್ ಹ್ಮ್ ಹೆಂಗಿದೆ ಹೆಂಗೆ ತೋರಿಸ್ಬೇಕು ಜನಗಳಿಗೆ ಹ್ಮ್ ಹ್ಮ್
ಹೌದೌದು, ನಿಜ. ಭೀಮಾ ಅದೇನೆ ಹೆಂಗಿದೆಯೋ ಹಂಗೆ ತೋರಿಸಿದ್ದೀನಿ, ಏನೇನಿದೆಯೋ ಅದು ಹಂಗಂಗೆ ಹೇಳಿದ್ದೀನಿ. ಅವರೆಲ್ಲರನ್ನೂ ಮೀಟ್ ಮಾಡಿದ್ದೀನಿ, ಅವರೆಲ್ಲರನ್ನೂ ಮಾತಾಡಿದ್ದೀನಿ, ಅವ್ರು ಹೆಂಗೆ ಇನ್ನೊಬ್ರನ್ನ ಬೈತಾರೆ ಅದನ್ನು ಹಂಗೆ ತೋರಿಸಿದ್ದೀನಿ, ಇನ್ನೊಬ್ರ ಹತ್ರ ಹೆಂಗೆ ಮಾತಾಡ್ತಾರೆ ಅದನ್ನು ಹಂಗೆ ತೋರಿಸಿದ್ದೀನಿ. ಡೈಲಾಗ್ ಬರೆಯೋವಾಗ್ಲೇ ಆ ಒಂದು ನೋಟ್ಸ್ ಮಾಡ್ತಾ ಇದ್ದೆ, ಅವ್ರು ಹೆಂಗೆ ಮಾತಾಡ್ತಾರೆ ಆಪೋಸಿಟ್ ಪಾರ್ಟಿ ಹತ್ರ ಅಂತ.
ಹ್ಮ್ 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 ಸರ್, ಈಗ ಆ, ಒಂದಷ್ಟು ಪಾತ್ರಗಳನ್ನ ನೀವು ನಿರ್ವಹಿಸ್ಕೊಂಡ್ ಬಂದಿದ್ದೀರಾ. ಆ ಇಂಥ ಪಾತ್ರಗಳೇ ನಾನು ಮಾಡ್ತಾ ಇದ್ದೀನಿ ಅಂಡ್ ಶಿವಲಿಂಗ ಅನ್ನೋ ಒಂದು ಕಲ್ಟ್ ಕ್ಯಾರೆಕ್ಟರ್ ಜನ ಇಷ್ಟಪಟ್ಟಿದ್ದಾರೆ. ಮತ್ ಅದೇ ತರ ಇನ್ನೊಂದ್ ಯಾವ್ದೋ ಒಂಥರ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಸಲಗ ಅನ್ನೋ ಒಂದು ಮೈಂಡ್ ಅಲ್ಲಿ ಬಂತ ಇಲ್ಲ ಹೆಂಗೆ ಸಲಗ ಮೈಂಡಿಗೆ ಬಂದಿದ್ದಕ್ಕೆ?
ಇಲ್ಲ, ಸಲಗ ನನ್ನ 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 ಸ್ಟೈಲ್ ಯಾವಾಗಲೂ ತುಂಬ ಕಲ್ಟಾಗಿ ತೆಗಿಯೋದಕ್ಕೆ ಇಷ್ಟ, ಅಂದರೆ ರಿಯಲಿಸ್ಟಿಕ್ ಆಗಿ ತೆಗಿಯೋಕೆ ಇಷ್ಟ.
ಹ್ಮ್ ಹ್ಮ್ ಹೆಂಗಿದೆ ಹೆಂಗೆ ತೋರಿಸ್ಬೇಕು ಜನಗಳಿಗೆ ಹ್ಮ್ ಹ್ಮ್
ಹೌದೌದು, ನಿಜ. ಭೀಮಾ ಅದೇನೆ ಹೆಂಗಿದೆಯೋ ಹಂಗೆ ತೋರಿಸಿದ್ದೀನಿ, ಏನೇನಿದೆಯೋ ಅದು ಹಂಗಂಗೆ ಹೇಳಿದ್ದೀನಿ. ಅವರೆಲ್ಲರನ್ನೂ ಮೀಟ್ ಮಾಡಿದ್ದೀನಿ, ಅವರೆಲ್ಲರನ್ನೂ ಮಾತಾಡಿದ್ದೀನಿ, ಅವ್ರು ಹೆಂಗೆ ಇನ್ನೊಬ್ರನ್ನ ಬೈತಾರೆ ಅದನ್ನು ಹಂಗೆ ತೋರಿಸಿದ್ದೀನಿ, ಇನ್ನೊಬ್ರ ಹತ್ರ ಹೆಂಗೆ ಮಾತಾಡ್ತಾರೆ ಅದನ್ನು ಹಂಗೆ ತೋರಿಸಿದ್ದೀನಿ. ಡೈಲಾಗ್ ಬರೆಯೋವಾಗ್ಲೇ ಆ ಒಂದು ನೋಟ್ಸ್ ಮಾಡ್ತಾ ಇದ್ದೆ, ಅವ್ರು ಹೆಂಗೆ ಮಾತಾಡ್ತಾರೆ ಆಪೋಸಿಟ್ ಪಾರ್ಟಿ ಹತ್ರ ಅಂತಲೇ ಹಂಗೆ ನೋಟ್ಸ್ ಮಾಡ್ತಾ ಕೂತಿದ್ದೆ.
ಹ್ಮ್ ಹ್ಮ್ ಹ್ಮ್.